ಹಗಲಿರುಳು ನನಗ.
ಹಾ, ಆತ್ಮೀಯ ಸೋದರ ಗೈಬುಗಣಿ ಅವರು
ಆ ಒಂದು ಗೀತೆಯನ್ನ ಗೈಬು ಗಣಿಯವರು ಹಾಡಿ ರಂಜಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಈ ಒಂದು ಅದ್ಭುತವಾದ ವೇದಿಕೆ ಮೇಲೆ
ಹಾ, ನೀ ಬಂಗಾರ ಗುಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನಗ. ಹಾ, ಆ ಗೀತೆನ ತಗೊಬರ್ತಾರ.
ಆ ಗೀತೆಯನ್ನ ಆಮೇಲೆ ಹಾಡ್ತಾರೆ. ಈಗ ಮತ್ತೊಂದು ಜಾನಪದ ಗೀತೆನ ಹಾಡ್ತಾರೆ. ಖಂಡಿತವಾಗ್ಲೂ ಆ ಗೀತೆಯನ್ನ ಆಮೇಲೆ ಹಾಡ್ಸೋಣ ಅಂತ ಹೇಳ್ತಾ ಈಗ ಒಂದು ಎನರ್ಜಿ ಬೂಸ್ಟ್.
ಆವಾಜ್ ಕೇಳುವಲ್ದು ನಮಗ, ಇನ್ನೊಂದ್ಸಲ ಕೊಡೋಣ.
ಹಾ, ಶಿಲ್ಪಾ ಶೆಟ್ಟಿ ನೀನಾಗಿರುವೆ ಬಣ್ಣದ ಚಿಟ್ಟಿ.
ವಾ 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 ವಾ
ಶಿಲ್ಪಾ ಶೆಟ್ಟಿ ನೀನಾಗಿರುವೆ ಬಣ್ಣದ ಚಿಟ್ಟಿ, ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ.
ವಾ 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 ವಾ.
ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ. ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನಿನಗೋಸ್ಕರ ಮಾಡಿಸಿಟ್ಟಿರುವೆ ಕಣ್ಣೊಳ್ಳ್ಯಾಗ ಸಜ್ಜಿ ರೊಟ್ಟಿ.
ಹಾ, ಸುಷ್ಮಾ ಅಕ್ಕ ಎಲ್ಲಿದೀವ? ಜಲ್ದಿ ಬಾ.
ಅಪ್ಪು ಎಸ್ ಪೂಜಾರಿ ಅವರು, ಜಾನಪದ ಸಾಹಿತ್ಯಗಾರರು, ದಯವಿಟ್ಟು ವೇದಿಕೆ ಮೇಲೆ ಅಪ್ಪು ಎಸ್ ಪೂಜಾರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇವೆ.
ಹಾ,
ಈಗ ವೇದಿಕೆ ಮೇಲೆ ಒಂದು ಅದ್ಭುತವಾದಂತಹ ಒಂದು ಜಾನಪದ ಗೀತೆ ಗೈಬು ಗಣಿ ಸರ್ ಅವರಿಂದ.
ಆತ್ಮೀಯ ಸೋದರ
ಹಲೋ
ಅಪ್ಪು ಎಸ್ ಪೂಜಾರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
hello
ಹಾ, ಒಂದ್ ಸ್ವಲ್ಪ ಎಲ್ಲಾ ತರ ಚಲೋ ಐತಿಲ್ರಿ, ಎಲ್ಲ ಚಾಲೂ ಅದಾವಲ್ರಿ. ಹಾ, ಮತ್ತ ಆಮೇಲೆ ಅದನ್ನ ಕೊಡು ಇದು ಕೊಡು ಅನ್ಬೋದು ಬೇಡ, ಟ್ರ್ಯಾಕ್ ಹಾಕ್ರಿ ನಾ.
hello
ಹಾ ಅಣ್ಣ, ಅಣ್ಣ ಅಲ್ಲಿ ಗಾಡಿ ಗಾಡಿ ಲೈಟ್ ಒಟ್ಟು ಚಾಲು ಮಾಡೋಣ.
hello
ಚಾಲು ಮಾಡೋಣ.
hello hello.
Hook ಹಾಕತ್ತಾರ ಹಾಕತ್ತಾರ. ಹಾ ಹಾ, ಐದ ನಿಮಿಷ ಹುಕ್ ಹಾಕತ್ತಾರ. ಹಾ ಹಾ, ಹಾಡ ಕೇಳಾಕ ಎಲ್ಲರೂ ರೆಡಿ ಇದೀರಿಲ್ಲ? ಹಾ ಹಾ, ಯಾವ್ದು ಜಾಡ್ತೀರಿ ಸರ? ಸರ ಓ ಚಿನ್ನ ಚಿನ್ನ ನಿನ್ನ ಮರಿಯಲಿ ಹ್ಯಾಂಗ, ನನ್ನ ತಲಿಯಾಗ ಬರೇ ನಿನ್ನ ಗುಂಗ. ಆ ಗೀತೆ ತಗೋತಾರ ತಗೋತಾರ. ಹಾ
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಅದ್ಭುತವಾದಂತಹ ಗೀತೆಯನ್ನ ಕೇಳಿದ್ರಿ. ಎಷ್ಟು ಮನಸ್ಸಿಗೆ ಫೀಲ್ ಆಗೈತೆ ಅನ್ನೋದು ಗೊತ್ತ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕಿದ್ರಣ ಚಂದ. ಆ ಹುಡುಗಿ ನೆನಪಿನಾಗ ನೈಂಟಿ ಕುಡಿದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳತಿ, ಅದಕ್ಕಿಂತ ಬಲು ಚಂದ. ಕಾರ್ಯಕ್ರಮ ಮುಂದುವರಿಸುತ್ತೆ ಈಗ.
ನಮ್ಮ ಕಾಕಾವರಾಗಿರ್ತಕ್ಕಂಥ ಮಲ್ಲೇಶ್ ಜುಂಜೂರೋಡವರು ಐನೂರ ಒಂದು ರೂಪಾಯಿ ಕೊಡ್ತಾರೆ, ಅವ್ರಿಗೆ ತುಂಬಾ ಆಭಾರಿರ್ತೇನೆ. ಹಾ, ಈಗ ಒಂದು ಡ್ಯಾನ್ಸ್. ಹಾ.
ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. Thank you sir, thank you so much.
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಜಾನಪದ ಸಾಹಿತ್ಯಗಾರರಾಗಿರ್ತಕ್ಕಂಥ ಅಪ್ಪು ಎಸ್ ಪೂಜಾರಿ ಅವರು ಆಗಮಿಸಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಇಲ್ಲ ಎಲ್ಲ ಕನ್ನೊಳ್ಳಿ ಗ್ರಾಮದ ಪರವಾಗಿ, ಎಲ್ಲ ಕಲಾವಿದರ ಪರವಾಗಿ ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಕಮಿಟಿಯವರು. ಅಪ್ಪು ಎಸ್ ಪೂಜಾರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ, ಈಗ ವೇದಿಕೆಯ ಮೇಲೆ ತಮ್ಮನ್ನೆಲ್ಲ ಮತ್ತೊಂದು ಜಾನಪದ ಗೀತೆಯನ್ನು ತರೋಕ್ಕಿಂತ ಮುಂಚೆ ಈ ಒಂದು.
ಹಲೋ, ಎಲ್ಲ ವೀಕ್ಷಕರಲ್ಲಿ ವಿನಂತಿ, ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಈ ರೀತಿ ಹಣವನ್ನು ಕೂಡ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಿಗೆ ಆಗಮಿಸಿದ ಸದಾಶಿವ ಚೌರಿ ಅವರು ಹತ್ತು ಸಾವಿರದ ಒಂದು, ಸದಾಶಿವ ಪಡಸಲಿಗೆ ಐದು ಸಾವಿರದ ಒಂದು, ಸಿದ್ದು ಪೊಲೀಸ್ ಪಾಟೀಲ್ ಎರಡ್ ಸಾವಿರದ ಒಂದು, ಶ್ರೀಮಂತ್ ಕಿಲಾರಿ ಎರಡ್ ಸಾವಿರದ ಒಂದು, ಪುಂಡ್ಲಿಕ್ ಕೊಗ್ರೆ ಒಂದ್ ಸಾವಿರದ ಐದುನೂರ ಒಂದು, ಶೇಖರ್ ಬಿರಾದಾರ್ ಎರಡ್ ಸಾವಿರದ ಒಂದು, ಲಕ್ಷ್ಮಣ್ ಮೈತೆ ಐದು ಸಾವಿರದ ಒಂದು, ಅಂಶಿತ್ ಕಿಲಾರಿ ಒಂದ್ ಸಾವಿರದ ಒಂದು, ಮಲಕಾರಿ ಬೆಳ್ಳಿ ಎರಡ್ ಸಾವಿರದ ಒಂದು.